ಗೈಸ್, ಇವಾಗ ನಮ್ಮೂರು ಮಂಡಲ್ ಪಂಚಾಯತ್ ತೋರಿಸ್ತೀನಿ. ಅಂದರೆ ನಮ್ಮದು Shankaraghatta, Shivamogga district, Kuvempu university, Tavaraghatta ಗ್ರಾಮ ಪಂಚಾಯತಿ ಅಂತ ಬರುತ್ತೆ. ಆಲ್ರೆಡಿ ಬಂದು ಎಷ್ಟೊತ್ತಾಯಿತು, ಇಷ್ಟೊತ್ತಾದರೂ ಊಟಕ್ಕೆ ಹೋದವ್ರು ಬಂದಿಲ್ಲ. ಈಗ ಆಲ್ರೆಡಿ ಟೈಮ್ ಎಷ್ಟಾಗಿದೆ ಗೊತ್ತಾ? ಎರಡು ನಲ್ವತ್ತೇಳು ಆಗಿದೆ. ನಿಜವಾಗ್ಲೂ ಅವ್ರಿಗೊಂದು ಟೈಮ್ ಸೆನ್ಸ್ ಇದೆಯೋ ಇಲ್ವೋ ಒಂದೂ ಅರ್ಥ ಆಗ್ತಿಲ್ಲ. ಬಂದು ಎಷ್ಟೊತ್ತಾಯಿತು, ಆಲ್ಮೋಸ್ಟ್ ಎರಡು ಇಪ್ಪತ್ತಕ್ಕೇನೋ ನಾನಿಲ್ಲಿ ಬಂದಿದ್ದು. ಆವಾಗಿಂದ ಎಷ್ಟೊತ್ತಾದರೂ ಇಲ್ಲ. ಹೋಗಲಿ, ಕೆಲಸ ಇತ್ತು. ಒಂದೂವರೆ ಒಂದು ಗಂಟೆ ಆ್ಯಕ್ಚುಲಿ ಗೌರ್ಮೆಂಟ್ ಊಟ ಟೈಮಿಂಗ್ಸ್ ಏನಿರೋದು ಒಂದು ಗಂಟೆಯಿಂದ ಎರಡು ಗಂಟೆನ, ಹೋಗಲಿ ಒಂದು ಕಾಲಿಂದ ಎರಡು ಕಾಲ, ಹೋಗಲಿ ಒಂದೂವರೆಯಿಂದ ಎರಡೂವರೆ, ಈ ಥರನಾ? ಯಪ್ಪ, ಏನು ಬೇಜವಾಬ್ದಾರಿ ಜನ ಇದ್ದಾರೆ ಅಂದರೆ, ಬಂದಿರ್ತಾರೆ ಯಾರಾದರೂ ಜನ ಬಂದಿರ್ತಾರೋ ಇಲ್ವೋ, ಏನು ಬೇಕಾಗಿರತ್ತೆ ಇಲ್ಲ. ಹ್ಞೂ ಹ್ಞೂ ಇಷ್ಟೊತ್ತಾದರೂ ಇಲ್ಲಿ ಯಾರೊಬ್ರು ಇಲ್ಲ. ಅಲ್ಲಿ ಒಳಗೊಬ್ರು ಅಂಕಲ್ ಇದ್ದಾರೆ ಬಿಟ್ಟರೆ ಒಂದು ನರ್ಪಿಳ್ಳೆ ಇಲ್ಲ. ಗ್ರಾಮ ಪಂಚಾಯತಿಲಿ ಏನೋ ಒಂದು ಇನ್ಫಾರ್ಮೇಷನ್ ತಗೊಳ್ಬೇಕು ಅಂತ ಬಂದಿರ್ತೀವಿ, ಬಂದಾಗ ಒಂದು ನರ್ಪಿಳ್ಳೆ ಇಲ್ಲ. ವಾ, ಏನು ಮಾಡ್ತಿದ್ದಾರೋ ಏನೋ. ಇನ್ಮೇಲೆ ಸ್ವಲ್ಪ ಮಂಡಲಿಗೆ ಜಾಸ್ತಿ ಓಡಾಡಬೇಕಾಗತ್ತೆ. I think ಎರಡು ಇಪ್ಪತ್ತಕ್ಕೆ ಅನ್ಸುತ್ತೆ ನಾನು ಬಂದಿದ್ದು. ಟೈಮ್ ಆಲ್ರೆಡಿ ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗ್ತಾ ಬಂತು. ಇವಾಗ ಎಕ್ಸಾಕ್ಟಾಗಿ ಮೂರು ಮುಕ್ಕಾಲು, ಮೂರು ನಲವತ್ತೈದು ಟೈಮು. ಇಲ್ಲಿ ಆ ಪಿ ಡಿ ಒ ಅಂತೂ ಪತ್ತೆನೇ ಇಲ್ಲ. ಇಲ್ಲಿ ಒಳಗೆ ಯಾರೋ ವರ್ಕರ್ಸ್ ಇದ್ದಾರೆ, ಅವ್ರು ಬಿಟ್ಟರೆ ಇನ್ಯಾರೂ ಇಲ್ಲ. ಗೊತ್ತಿಲ್ಲ, ಇಲ್ಲಂತರೂ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋಂಗಾಗ್ಬಿಟ್ಟಿದೆ. ನಾವಿವತ್ತು ಇನ್ಫಾರ್ಮೇಷನ್ ತಗೊಳಕ್ ಬಂದಿನೇ ಇಷ್ಟೊತ್ತು ಕಾಯೋದಾಗಿದೆ. ಇನ್ನು ಯಾರ್ಯಾರಿಗೆ ಎಷ್ಟೆಷ್ಟು ಕಾಯಿಸ್ಕೊಂಡು ಏನು ಮಾಡ್ತಿದಾರಪ್ಪ ಇಲ್ಲಿ. ಯಾವಾಗಲೂ ವಿಸಿಟ್ ಕೊಡೋರು ಯಾರಾದರೂ ಇರಬೇಕು ಅನ್ಸುತ್ತೆ. ಇಲ್ಲ ಅಂದರೆ ಎರಡು ಇಪ್ಪತ್ತರಿಂದ ಮೂರು ಮುಕ್ಕಾಲು ಊಟಕ್ಕೆ ಎಷ್ಟೋ ತನಕ ಹೋಗ್ತಾರೆ. ಹೇಳಿದ್ರೆ ಊಟಕ್ಕೆ ಹೋಗಿದ್ದಾರೆ, ಐದು ನಿಮಿಷ ಬರ್ತಾರೆ ಬರ್ತಾರೆ, ಬರೀ ಇದೇ ಆಗೋಯ್ತು ಇವ್ರದ್ದು.